ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ನಾನು ಯೋಗ ಕ್ಲಾಸಿಗೆ ಹೋಗಿದ್ದೆ. ಸೊ ಸಿದ್ದು, ನಮ್ಮ ಮನೆಯವರು ಮತ್ತು ಧೀರಜ್ ಎಲ್ಲರೂ ಹೋಗ್ಬಿಡ್ತಾರೆ. ಬೆಳಗ್ಗೆ 8:45, 8:30 ಹಿಂಗೆ ಹೋಗ್ಬಿಡ್ತಾರೆ. ಸಿದ್ದು ಅಂತೂ 7:45, 7:25ಕ್ಕೆ ಹೋಗ್ತಾನೆ ಅವ್ನು, 7:30 ಹಿಂಗೆ ಹೋಗ್ಬಿಡ್ತಾನೆ. ಸೊ ನಾನು ಬಿಟ್ಟು ಬರ್ತೀನಲ್ರಿ ಅವನಿಗೆ, ಇಲ್ಲಾಂದ್ರೆ ಮನೆಯವ್ರು ಬಿಟ್ಟು ಬರ್ತಾರೆ. ಅವನದು ಎರಡು ಫಸ್ಟ್ ಬ್ರೇಕು, ಸೆಕೆಂಡ್ ಬ್ರೇಕು ಮುಗಿಸ್ಕೊಂಡು ಮತ್ತು ಧೀರಜನ್ ಟಿಫಿನ್, ನಮ್ಮ ಮನೆಯವ್ರ ಟಿಫಿನ್ ಎಲ್ಲ ಮುಗಿಸ್ಕೊಂಡು ನಾನು ಕ್ಲಾಸಿಗೆ ಹೋಗ್ತೀನಿ. ಅಂದರೆ 9 ಗಂಟೆ ಒಳಗೆ ಸ್ಕೂಲ್ ಇತ್ತಂದ್ರೆ ಇಷ್ಟೆಲ್ಲ ರೂಟೀನ್ ಮುಗಿದು ಬಿಡ್ತೈತಿ. ಅದ್ರ ಜೊತೆಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಒಂದು ಸ್ವಲ್ಪ ಬೇಗ ಎದ್ದಿಂದ ನಮಗೆ ಏನಾದರೂ ಜೋಳದ ರೊಟ್ಟಿ ಬೇಕಾದಂದ್ರೆ ನಾನು ಬೆಳಗ್ಗೆ ಮಾಡಿಬಿಡ್ತೀನಿ ರೀ. ಮತ್ತು ನಂಗೆ ಯೋಗ ಕ್ಲಾಸಿಂದ ಬಂದ ತಕ್ಷಣ, ಬಂದ ಮೇಲೆ ಮತ್ತು ರೊಟ್ಟಿ ಮಾಡೋಕೆ ಒಂದ್ಸತಿ ಮನ್ಸಾಗಲ್ಲ ಖರೆ ಹೇಳ್ಬೇಕಂದ್ರೆ. ಮತ್ತು ವ್ಲಾಗ್ ಎಡಿಟಿಂಗ್ ಅದು ಇದು ಏನಾದರೂ ಶೂಟ್ ಮಾಡ್ಕೋದು ಇರ್ತೈತಲ್ಲ, ಹೀಗಾಗಿ ನಾನು ಹೆಚ್ಚಾಗಿ ಹಂಗೆ ಮಾಡ್ತೀನಿ. ಕೆಲವೊಂದು ಸತಿ ಟೈಮ್ ಇಲ್ದಾಗ ಮತ್ತು ಮಾರ್ನಿಂಗ್ ಏನಾದರೂ ನಾನು ಲೇಟಾಗಿ ಎದ್ದೆ ಮತ್ತು ಈಗ ಟೈಮ್ ಒಂದೊಂದು ಸತಿ ಏನು ಮಾಡ್ತೀನಿ, 5:45, 5:30ಗೆ ಅಲಾರಾಮ್ ಇಟ್ಟಿರ್ತೀನಿ. ಅದು ಒಂದೊಂದು ಸತಿ ಆನ್ ಆಗಿರಂಗಿಲ್ಲ ರೀ. ಹೀಗಾಗಿ 6 ಗಂಟೆ ಆಗಿಬಿಡುತ್ತೆ ಒಂದೊಂದು ಸತಿ ಏಳೋದು. ಸೊ ಹಂಗಿದ್ದಾಗ ಸ್ವಲ್ಪ ಬಿಟ್ಟು ಹೋಗಿರ್ತೀನಿ. ಚಪಾತಿ ಹಿಟ್ಟಂತೂ ನಾನು ಬೆಳಗ್ಗೆ ಕಲ್ಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಧೀರಜನು ಚಪಾತಿ ಪಲ್ಯ ಮತ್ತು ಸಿದ್ದುನು ಚಪಾತಿ ಪಲ್ಯ, ಇಬ್ಬರಿಗೂ ಚಪಾತಿ ಪಲ್ಯ ಮಾಡ್ಬೇಕು. ಮತ್ತು ನಮ್ಮ ಮನೆಯವ್ರು ಟಿಫಿನ್ ಹೋದ್ರೆ ಅವ್ರಿಗೂ ಚಪಾತಿ ಪಲ್ಯ ಮಾಡಬೇಕು, ಇಲ್ಲಾಂದ್ರೆ ಅವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಹಿಂಗಿರೋದಲ್ಲ. ಹೀಗಾಗಿ ಆಲ್ಮೋಸ್ಟ್ ನಾನು ಬೆಳಗ್ಗೆ ಚಪಾತಿ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ. ನಂಗೆ ಎಷ್ಟು ಬೇಕೋ ನೋಡಿಕೊಂಡು ಅಂದಾಜು ಮೇಲೆ. ನಮಗೆ ರೊಟ್ಟಿ ಬೇಕಂತಂದ್ರೆ ನಾನು ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ನಂದು ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಎಷ್ಟೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ. ಮತ್ತು ಕೆಲವೊಂದು ಸತಿ ಏನಾದರೂ ಸ್ನಾನ ಪೂಜೆನೂ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಗುರುವಾರ ಹಾಗೆ ಏನಾದರೂ ಇತ್ತು ಅಂದರೆ, ಮಂಗಳವಾರ ಆಗಿಲ್ಲ, ಒಂದೊಂದು ಸತಿ 9 ಗಂಟೆ ಒಳಗೆ ಟೈಮ್ ಇತ್ತು ಅಂದ್ರೆ ಬೇಗ ಎದ್ದಿದ್ದರೆ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿ ಹೋಗಿ ಮತ್ತೆ ಯೋಗ ಕ್ಲಾಸ್ ಮುಗಿಸ್ಕೊಂಡ್ಬಂದು ಮತ್ತೊಂದು ಸತಿ ಫ್ರೆಶ್ ಆಗ್ಬೇಕಾದ್ರೆ ಸ್ನಾನ ಮಾಡ್ತೀನಿ, ಇಲ್ಲಾಂದ್ರೆ ಒಂದು ಸತಿ ಮಾಡಂಗಿಲ್ಲ. ಸೊ ಈ ರೀತಿ ನನ್ನ 9 ಗಂಟೆ ತನಕ ರೂಟೀನ್ ಇರೋದು ನೋಡಿರಿ ಮುಂಜಾನೆ. ಸ್ಕೂಲ್ ಇದ್ದಾಗ ಮಾತ್ರ. ಅದ್ರ ಜೊತೆಗೆ ಬಂದ ತಕ್ಷಣ ನಾನು ಏನು ಮಾಡಿದೆ, ಇವತ್ತು ಆ್ಯಕ್ಚುಲಿ ಸ್ನಾನ ಮಾಡಿ ಹೋಗಿದ್ದಿಲ್ಲ. ಯಾಕಂದ್ರೆ ಈಗೀಗ ಶುರುವಾಗೈತಲ್ರಿ ಖರೆ ಅಂದ್ರೆ ಇನ್ನೂ ಸೆಟ್ ಆಗ್ಬೇಕಂದ್ರೆ ನಮಗೆ ಒಂದು ವಾರ ಬೇಕಾಕತಿ. ಇನ್ನು ಒಬ್ಬೊಬ್ರು ಒಬ್ಬೊಬ್ರು ಇನ್ನೂ 15 ತಾರೀಕು ಹಿಂಗೆ ಒಬ್ಬೊಬ್ರು ಬರೋರು ಇದ್ದಾರೆಲ್ಲ. ಅವ್ರು 20ನೇ ತಾರೀಕು ಅಂತಾರೆ, ಅವ್ರು 15 ತಾರೀಕು ಅಂತಾರೆ. ಸೊ ಹೀಗಾಗಿ ಹೆಚ್ಚು ಕಮ್ಮಿ ಬರೋ ತನಕ ಅಂದ್ರೆ ಈಗ ನಮಗೂ ಭಾಳ ದಿನ ಗ್ಯಾಪ್ ಆದರೆ ಏನಾಗ್ತೈತಿ ಅಂದ್ರೆ ಎಕ್ಸಸೈಸ್ ಮಾಡಿದ ತಕ್ಷಣ ಸುಸ್ತಾಗಿಬಿಡ್ತೈತಿ. ಸೊ ಮಧ್ಯಾಹ್ನ ಬಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಾಕತಿ. ಹೀಗಾಗಿ ಒಂದು ಸ್ವಲ್ಪ ಏನಂತ ಇದು ಆಗತ್ತದ ರೂಟೀನ್ ಮಧ್ಯಾಹ್ನದಷ್ಟೇ. ಸೊ ಅದ್ರ ಜೊತೆಗೆ ಬಂದ ತಕ್ಷಣ ಬೆಳಿಗ್ಗೆ ಒಂದು ಯೋಗ ಕ್ಲಾಸಿಂದ ಬಂದೆಲ್ಲ ಬಂದ ತಕ್ಷಣ ನಾನು ಆ್ಯಕ್ಚುಲಿ ಇವತ್ತು ನಾನ್ ವೆಜ್ ಮಾಡಬೇಕಿತ್ತು. ಹೀಗಾಗಿ ನಾನು ಎಲ್ಲ ಬೆಳಿಗ್ಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ.
ಸೊ ನಮ್ಮ ಮನೆಯವ್ರು ಏನಂದರು, ನಾನು 12 ಗಂಟೆಗೆ ಬಂದು ತಂದು ಕೊಡ್ತೀನಿ, ಮಾಡಿಬಿಡು ಅಂತಂದು ಹೇಳಿದರು. ಸೊ ಅವ್ರು ಬರುವಾಗ ತೊಗೊಂಬರ್ತಾರೆ, ಇಲ್ಲ ಅಂದ್ರೆ ಮತ್ತೆ ನಾನೇ ಹೋಗಬೇಕು. ಬಟ್ ಸಿದ್ದು ಬರೋಷ್ಟೊತ್ತಿಗೆ ನನಗೆ ಮಧ್ಯಾಹ್ನ ಊಟಕ್ಕೆ ಚಿಕನ್ ಮಾಡೋದೈತೆ ನೋಡ್ರಿ, ನಾನ್ ವೆಜ್. ಸೊ ಸ್ವಲ್ಪ ಡಿಫ್ರೆಂಟಾಗಿ ಒಂದು ರೆಡ್ ಗ್ರೇವಿ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡ್ತೀನಿ, ತಂದಮೇಲೆ ಏನು ಮಾಡ್ತೀನೋ ಅದನ್ನ ಶೇರ್ ಮಾಡ್ಕೊತೀನಿ. ಇನ್ನೊಂದಂತೂ ಗ್ರೀನ ಸುಕ್ಕಾಕ, ಇದು ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಫೇವ್ರೇಟ್, ಇದು ಮಾಡಬೇಕು. ಇದು ಸ್ವಲ್ಪ ಕೆಂಪು ಕಾಣತ್ತೆ, ಯಾಕಂದ್ರೆ ಕೊತ್ತಂಬರಿ ಸ್ವಲ್ಪನೇ ಐತಿ ಇವತ್ತು, ಹೋಗಿ ತರಕ ಬ್ಯಾಸರ ಆತು. ಹಿಂಗಾಗಿ ಧನಿಯಾ ಪುಡಿ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಇತ್ತು ಅಷ್ಟು ಹಾಕ್ಕೊಂಡೀನಿ. ನಲ್ಲೇ ಹೋಗ್ಬೇಕು ತರಕಾರಿ ಐತಿ, ಬಟ್ ಕೊತ್ತಂಬರಿ ಒಂದು ದಪ್ಪ ಶೂಟ್ ತೊಗೊಂಬಂದಿರ್ತಲ್ಲ, ಇಲ್ಲಿ ಶೂಟ್ ನೋಡ್ರಿ, ಅಲ್ಲಿ ಕೊತ್ತಂಬರಿ ಸೀಡ್ ಹೆಂಗಿರ್ತಾವ ಅಂದ್ರೆ ಒಂದಂದ್ರೆ ಖಾಲಿ. ಒಂದೊಂದು ಸತಿ ಹಿಂಗೆ ಏನಾದರೂ ನಾನ್ ವೆಜ್ ಜಾಸ್ತಿ ಇರ್ತದೆ, ಬಿರಿಯಾನಿ ಅದಕ್ಕೆ ಇದಕ್ಕೆ ಜಲ್ದಿ ಖಾಲಿ ಆಗ್ಬಿಡುತ್ತೆ. ಇನ್ನು ಪುದೀನ ಅಂತೂ ನಾನು ಇಲ್ಲೇ ಪಾಟ್ನಾಗ ಹಾಕ್ಕೊಂಡು, ನಡು ನಡುವೆ ಈ ಥರ ಕೊತ್ತಂಬರಿ ಏನಾದರೂ ಸೊಪ್ಪು ಬೇಕಂದ್ರೆ ಇಲ್ಲೇ ತೊಗೊಂಡು ಬರ್ತೀನಿ, ಇಲ್ಲಾಂದ್ರೆ ನಾನಂತೂ ಫುಲ್ ಅಲ್ಲೇ ಹೋಗಿ ತೊಗೊಂಡ್ಬಿಡ್ತೀನಿ ಮೋಸ್ಟ್ಲಿ ಮಾರ್ಕೆಟಿಗೆ. ಹೀಗಾಗಿ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಇದು ಕೊತ್ತಂಬರಿ ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ಇದು ನೋಡಿರಿ, ಈರುಳ್ಳಿ ಮತ್ತು ಏನದು ಒಂದು ಒಂದು ಟೊಮಾಟೊ ಹಾಕ್ಕೊಂಡಿನಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕಿ, ಏಲಕ್ಕಿ, ಲವಂಗ ಇಷ್ಟು ಹಾಕ್ಕೊಂಡಿನಿ, ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಅದ್ರ ಜೊತೆಗೆ ಎಲ್ಲ ನಾನು ಕೊಬ್ಬರಿ ಎಲ್ಲ ಹುರಿದು ಹಾಕ್ಕೊಂಡಿನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಮತ್ತು ಇದೆಲ್ಲ ಬಾಕಿ ಮಸಾಲ ಹುರಿದು ಇಟ್ಟುಕೊಂಡು ಇದು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಆಲ್ರೆಡಿ ಅನ್ನನೂ ಆಗೈತಿ ಮತ್ತು ಬೆಳಿಗ್ಗೆನೇ ಒಂದು ನಾಲ್ಕು ರೊಟ್ಟಿ ಮಾಡಿ ಹೋಗಿದ್ದೆ. ಹೀಗಾಗಿ ಈಗ ಚಿಕನ್ ಗ್ರೇವಿನ ಏನದು ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ ಐತಿ ನೋಡ್ರಿ, ಮತ್ತು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಸೊ ರೊಟ್ಟಿನೂ ಆಗ್ಯಾವ ನೋಡ್ರಿ ಮಸ್ತಾಗಿ. ಜೋಳ ಅಂತೂ ನಾವು ಈ ಸತಿ ಇಲ್ಲೇ ಪುಣಾದಾಗ ತೊಗೊಂಡಿದ್ವಿ ಅವನ್ನ. ನಾನು ಮತ್ತು ನನ್ನ ಸುನೀತಾ ಅದಾಳಲ್ರಿ, ಸುನೀತಾ ಮತ್ತು ವರ್ಷ, ನಾವೆಲ್ಲರೂ ಸೇರಿಕೊಂಡು ಜಾಸ್ತಿ ಜಾಸ್ತಿನೇ ಜೋಳ ತೊಗೊಂಡಿದ್ವಿ. ಯಾಕಂದ್ರೆ ಹೋಲ್ಸೇಲ್ ರೇಟ್ನಾಗ ಬ್ಯಾಸ್ಗ್ಯಾಗ ಈ ರೀತಿ ಜೋಳ ಏನೋ ಸ್ಟಾಕ್ ಮಾಡೋದಿತ್ತು ಅಂದರೆ ಈಗ ಮಳೆಗಾಲದಾಗಂತೂ ಬೇಕೇ ಬೇಕಲ್ರಿ. ಆದರೆ ನನಗೆ ನಮ್ಮ ಮನೆಯವ್ರಿಗಂತೂ ಈ ಜೋಳದ ರೊಟ್ಟಿ ಅಂತ ನಾವು ಕಂಪಲ್ಸರಿ ಶುರು ಮಾಡಿಬಿಟ್ಟಿವಿ ದಿನ. ಒಟ್ಟು ಒಂದಿನ ಏನಾದರೂ ಬಿಟ್ರೆ ನಮ್ಮ ಮನೆಯವ್ರಂತೂ ರೊಟ್ಟಿನೇ ಬೇಕಂತಾರೆ. ಉಳ್ದಿದ್ ರೊಟ್ಟಿ ಏನಾದರೂ ತಿಂತಾರೆ, ಹಿಂಗೇನೋ ಒಂದು ಎರಡು ಉಳ್ದ ಬಿಟ್ಟಿರುತ್ತಲ್ಲ, ಸೊ ಅದು ಇದ್ರ ನಡೀತೈತೆ ಅವ್ರಿಗೆ. ಆದರೆ ಈಗ ರೊಟ್ಟಿ ಕಡೆಗೆ ಜಾಸ್ತಿನ ಇದು ಮಾಡಕತ್ತಾರ, ಚಪಾತಿ ನಂಗೆ ಬೇಡ ಬೇಡ ಅಂತಾರೆ. ಸೊ ಹೀಗಾಗಿ ನಾನು ಒಂದು ಇದು ಇರ್ತದಲ್ಲ 30 ಕೆಜಿದು ಒಂದು ಪ್ಯಾಕೆಟ್ ಇರುತ್ತಲ್ಲ, ಅದನ್ನ ತೊಗೊಂಬಿಟ್ಟಿನಿ ಜೋಳದ್ದು. ಅದ್ರೊಳಗೆ ನನ್ನ ಫ್ರೆಂಡ್ ಒಂದು ಸ್ವಲ್ಪ ತೊಗೊಂಡಾಳ. ಇನ್ನು ಮತ್ತು ಈಗ ಮಳೆಗಾಲ ಒಂದು 2-3 ತಿಂಗಳು ಏನು ಹೋಗೋಕ್ಕೂ ಆಗಿಲ್ಲ, ಆಮೇಲೆ ಹುಳ ಅವು ಇರ್ತಾವಲ್ಲ, ಹೀಗಾಗಿ ಜೋಳ ಮತ್ತು ಗೋಧಿ ಅಂದರೆ ಎಕ್ಸ್ಟ್ರಾ ತೊಗೊಳೋದಿತ್ತಂದ್ರೆ ಬ್ಯಾಸ್ಗೆಗೆ ಒಬ್ಬೊಬ್ರು ತೊಗೋತಾರೆ. ಬಟ್ ನಾನು ಅಷ್ಟೊಂದು ಸ್ಟಾಕ್ ಇಡಂಗಿಲ್ಲ. ಗೋಧಿ ಅಂತೂ ಏನು ಮಾಡ್ತೀನಿ, ಡಿಮಾರ್ಟ್ನಾಗ ಇಲ್ಲ ಹೋಲ್ಸೇಲ್ ಅಂಗಡಿಯಾಗ ಒಂದೊಂದು ಪ್ಯಾಕೆಟ್ ತೊಗೊಂಬರ್ತೀನಿ. ಇನ್ನು ಜೋಳನೇ ಈ ಸತಿ ಸ್ವಲ್ಪ ಜಾಸ್ತಿ ತೊಗೊಂಡೀನಿ, ಯಾಕಂದ್ರೆ ಊರ ಕಡೆಗೂ ಅದ ರೇಟ, ಇಲ್ಲಿ ಅದ ರೇಟ. ಹೀಗಾಗಿ ಇಲ್ಲೇ ತೊಗೊಂಡು ನಾನು ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಏನದು ಒಂದು ಬೆಳ್ಳಿ ಇದೆ ಒಂದು ಸಾರಿ ಹುಳ ಆಗಬಾರ್ದು ಅಂತಂದು ಪೌಡ್ರ್ ಕಟ್ಟಿ ಇಡ್ತಾರಲ್ಲ ಅದನ್ನು, ಮತ್ತು ಒಂದು ಸ್ವಲ್ಪ ಈ ಲವಂಗ ಹಾಕ್ತಾರೆ, ಒಬ್ರು ಬೇವಿನ ಸೊಪ್ಪು ಹಾಕ್ತಾರೆ, ಒಬ್ರು ಏನೇನೋ ಹಾಕ್ತಾರೆ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಸೇಫ್ ಮಾಡ್ಕೊಂಡಿದ್ದೀನಿ, ಹುಳ ಆಗ್ದಂಗೆ ಇಟ್ಕೊಂಡೀನಿ. ಸೊ ಜೋಳದ ರೊಟ್ಟಿ ಅಂತೂ ಬೆಳಗ್ಗೆ ಮಾಡೀನಿ. ಮತ್ತು ಈಗ ನಾನ್ ವೆಜ್ ಇತ್ತಂದ್ರೆ, ನಮ್ಮ ನಾನ್ ವೆಜ್ ಇತ್ತು ಅಂದ್ರೆ ನಮ್ಮ ಮನೆಯವ್ರಿಗೆ ರೊಟ್ಟಿನೇ ಬೇಕು ನೋಡಿರಿ. ಸೊ ಇಷ್ಟು ಸದ್ಯಕ್ಕೀಗ ಮಾರ್ನಿಂಗ್ ರುಟೀನ. ಯೋಗದಿಂದ ಬಂದ ಮೇಲೆ ನನ್ನ ರುಟೀನ್ ಶುರು ಆಗೈತಿ. ಇನ್ನು ಆಲ್ಮೋಸ್ಟ್ ನಾನು ಬಟ್ಟೆ ಎಲ್ಲ ಒಗ್ದು ಆಗೈತಿ, ಎಲ್ಲ ಕ್ಲೀನೂ ಆಗೈತಿ. ಇದು ಒಂದಿನ ಒಗ್ಗರಣೆ ಹಾಕ್ಕೊಳ್ಳೋದು, ಮಧ್ಯಾಹ್ನ ಊಟ ಮಾಡೋದು ಇಷ್ಟು ಬಾಕಿ ಐತಿ. ಸೊ ನಾನು ಮೇನಾಗಿ ಚಿಕನ್ನ ನಾನು ಗ್ರೀನ್ ಗ್ರೇವಿ ಅಂತೂ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಿ. ಸೊ ಇದನ್ನು ಶೇರ್ ಮಾಡ್ಕೊತೀನಿ. ಮತ್ತು ಇದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಏನದು ಕೊಬ್ಬರಿ ಎಲ್ಲ ಹುರಿದು ಹಾಕ್ಕೊಂಡಿನಿ, ಮಸಾಲೆ ಐತಲ್ಲ ಹುರಿದು ಹಾಕ್ಕೊಂಡಿನಿ. ಸೊ ಯಾವ ರೀತಿ ಡಿಫ್ರೆಂಟಾಗಿ ಒಂದು ಗ್ರೇವಿ ಮಾಡ್ತೀನಿ ಅನ್ನೋದನ್ನು ಒಗ್ಗರಣೆ ಹಾಕೋಬೇಕಾದ್ರೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಡಿಫ್ರೆಂಟಾಗಿ ಒಂದು ಚಿಕನ್ನಾಗ ರೆಸಿಪಿ ಅಂತ ಹೇಳಿದ್ನಲ್ರಿ, ನಾನು ಸಿಂಪಲಾಗಿ ಒಂದು ಚಿಕನ್ ಕೋಫ್ತಾ ಕರಿ ಮಾಡಕತ್ತೀನಿ. ಒಂದು ಅರ್ಧ ಕೆಜಿಯಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡಿನಿ ನಾನಿಲ್ಲೇ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ, ನಾನು ನಿಮ್ಗೆ ಮಸಾಲೆ ಏನು ತೋರಿಸಿದ್ನಲ್ಲ ರುಬ್ಬಿಟ್ಕೊಂಡಿದ್ದು, ಸೊ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸತಿ ಮತ್ತು ನಾನು ಮಿಕ್ಸಿ ಮಾಡ್ಕೊಂಡೀನಿ, ರುಬ್ಕೊಂಡೀನಿ. ಜಾಸ್ತಿ ನುಣ್ಣಗೆ ಏನು ರುಬ್ಬಬಾರ್ದು, ಇದು ಒಂದು ಸ್ವಲ್ಪ ತರಿ ತರಿನ ಇದ್ರೆ ಚಲೋ ಆಗ್ತೈತಿ. ಮತ್ತು ಇನ್ನು ಅದಾದಮೇಲೆ ಬೌಲಿಗೆ ತಗೊಂಡು ಚೆಂದಾಗಿ ನಾನು ಒಂದು ಸತಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಮಗೆ ಯಾವ ಥರ ಬೇಕೋ ನೋಡಿ ಸೈಜು, ಆ ಥರ ಸೈಜ್ನಾಗ ನಾನು ಫಸ್ಟ್ ಎಲ್ಲ ಉಂಡೆ ಕಟ್ಟಿ ಇಟ್ಕೊಂಡೆ ರೀ. ಈಗ ನಾವು ವೆಜ್ ಕೋಫ್ತಾ ಮಾಡ್ತೀವಲ್ಲ, ಸೇಮ್ ಅದೇ ಥರ ಸ್ವಲ್ಪ ಮಸಾಲೆ ಡಿಫ್ರೆಂಟ್ ಆಗಿರುತ್ತೆ. ನಾವು ಚಿಕನ್ ಗ್ರೇವಿಗೆ ಏನು ಮಸಾಲೆ ಹಾಕ್ತೀವಲ್ಲ, ಆ ಮಸಾಲೆ ಎಲ್ಲ ನಾನು ಇಲ್ಲೇ ಯೂಸ್ ಮಾಡೀನಿ. ಇದನ್ನು ವೆಜ್ ಕೋಫ್ತಾ ತಿನ್ನೋರು ಇದನ್ನು ತಿಂದುಬಿಟ್ರೆ ಇದ್ರ ಫ್ಯಾನ್ ಆಗಿಬಿಡ್ತೀರಿ ನೀವು. ಖರೆ ಹೇಳ್ಬೇಕಂದ್ರೆ ಅಷ್ಟು ಮಸ್ತ್ ಆಗ್ತೈತಿ. ಭಾಳ ದಿನ ಆಗಿತ್ತು ನಾನು ಶೇರ್ ಮಾಡ್ಕೊಂಡಿದ್ದಿಲ್ಲ, ಮಟನ್ದು ಶೇರ್ ಮಾಡ್ಕೊಂಡಿದ್ದೆ, ಚಿಕನ್ ನಾನು ಇದನ್ನ ಫಸ್ಟ್ ಟೈಮ್ ಅಂತ ಅಂದ್ಕೊಂಡೀನಿ. ಸೊ ಇಷ್ಟೆಲ್ಲ ಉಂಡೆ ಆದಮೇಲೆ ನಾನು ಮತ್ತೆ ಒಗ್ಗರಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಈರುಳ್ಳಿ ಒಂದು ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೋಬೇಕು. ನಮಗೆ ಎಣ್ಣೆ ನೋಡಿರಿ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ನಾನು ಒಂದು 3 ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡಿನಿ. ನಾನ್ ವೆಜ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ್ನ ಟೇಸ್ಟ್ ಬರ್ತದೆ ರೀ, ಮತ್ತು ಚೆನ್ನಾಗಿ ಆಗ್ತೈತಿ, ರುಚಿನೂ ಕೊಡ್ತೈತಿ. ಒಂದು ಸ್ವಲ್ಪ ಈರುಳ್ಳಿನ ಒಗ್ಗರಣೆ ಹಾಕ್ಕೊಂಡಿನಿ, ಬೇಕಂದ್ರೆ ಹಾಕ್ಕೋಬೋದು ನೀವು, ಇಲ್ಲ ಅಂದ್ರೆ ಬಿಡ್ಬೋದು, ನಡಿತೈತಿ. ಅದಾದಮೇಲೆ ನಾನೇನು ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನ ನಾನು ಒಂದೊಂದು ಒಂದೊಂದು ಹಾಕ್ಕೊಂಡು ಇದನ್ನು ನಾನು ಎಣ್ಣೆಯಾಗ ಫುಲ್ಲ ಬೇಯಿಸ್ಕೊತೀನಿ ಫಸ್ಟ್. ಇನ್ನು ಕೊತ್ತಂಬರಿ ಅದು ಎಲ್ಲ ಹಾಕ್ಕೊಂಡಿದ್ದೇನೆ ನಾನು. ಹೀಗಾಗಿ ಮತ್ತೊಂದು ಸತಿ ಏನು ನಾನು ಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಈ ಥರ ಏನು ಕಟ್ ಮಾಡಿ ಹಾಕ್ಕೊಳಕ್ಕೆ ಹೋಗಿಲ್ಲ. ಇದು ಸಣ್ಣ ಮಕ್ಕಳನ್ನೂ ತಿನ್ಬೋದು, ಮತ್ತು ವಯಸ್ಸಾದವ್ರಿಗೆ ಬರಂಗೆ. ಈಗ ಚಿಕನ್ ಅಂದ್ರೆ ಬೋನು ಎಲ್ಲ ಇರ್ತಾವಲ್ಲ ರೀ, ಅವ್ರಿಗೆ ತೊಂದರೆ ಆಕತ್ತಲ್ಲ, ಆವಾಗ ಅವರಿಗೂ ಇದನ್ನು ಮಾಡಿ ಕೊಡ್ಬೋದು. ಸೊ ಹೆಂಗಾಗೈತಿ ನೋಡಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಫುಲ್ ಡೀಟೇಲ್ ರೆಸಿಪಿ ಬೇಕಂದ್ರೆ ನಾನು ಮತ್ತೆ ಮಾಡಿದಾಗ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವ್ಲಾಗ್ ಅಂತಂದು ಹೇಳಿ ನಾನು ಇಷ್ಟು ಶೇರ್ ಮಾಡ್ಕೊಂಡಿನಿ ನೋಡಿರಿ.
ಸಿದ್ದುನು ಊಟ ಮಾಡಿದ ಒಂದು ಸ್ವಲ್ಪ. ಇದು ಕ್ಲಾಸ್ ಎಷ್ಟು ಗಂಟೆಗೆ ಐತಪ್ಪ? 5, 4:30ನ 5? 5 to 6, 6, 5ರಿಂದ 6 ಐತಿ ಇವತ್ತು ಆ್ಯಕ್ಚುಲಿ ಕ್ಲಾಸ್. ಮೆಸೇಜ್ ಬಂದಿತ್ತು, ನಾನು ನೋಡಿದ್ದಿಲ್ಲ. ನೀನು ನೋಡಿದ್ದೆ ಬಜ್ಜಿ? ನೋಡಿ ಮೆಸೇಜ್. ಮೊಬೈಲ್ ಚಾರ್ಜಿಗೆ ಹಾಕ್ಕೋಬೇಕು. ಊಟ ಮಾಡಿದ, ಒಂದು ಸ್ವಲ್ಪ ಹೋಮ್ವರ್ಕ್ ಐತೆ ನೋಡ್ರಿ, ಅದನ್ನ ಮಾಡಕತ್ತಾನ ಅಬ್ಯಾಕಸ್ದು. ಇನ್ನು ಇವತ್ತು ಮತ್ತು ನಾಳೆ ಕ್ಲಾಸು ಇರ್ತೈತಿ 2 ದಿನ. ಹೆಂಗಾಗಿತ್ತಪ್ಪ ಚಿಕನ್? ಇದು ಹೆಂಗಾಗಿತ್ತು?
ಕೋಫ್ತಾ.
ಹ್ಞೂ. ಆತ ಹೋಮ್ವರ್ಕ್?
9 9 minus 108.
ಚಲೋ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಹಂಗಾರೆ. ಹ್ಞೂ, ಬಾಯ್ ಹೇಳಪ್ಪ.
ಬಾಯ್.